ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಾವು ನಮ್ಮ ನಿಜವಾದ ಸ್ವಾರ್ಥವನ್ನು ಸಾಧಿಸುತ್ತಿರುವುದೇ ಇಲ್ಲ. ಸಾಕಷ್ಟು ಓದಿದೆವು, ಕೇಳಿದೆವು, ಆದರೆ ಅದು ಕೃತಿಯಲ್ಲಿ ಬರದೇ ಇದ್ದರೆ ಅದರ ಉಪಯೋಗವೇನು? ಕೃತಿಯ ಹೊರತಾಗಿ ಸಮಾಧಾನವಿಲ್ಲ. ನಿಜವಾದ ಶ್ರವಣವನ್ನು ಯಾರು ಮಾಡುತ್ತಾರೆ? ಯಾರು ಶ್ರವಣ ಮಾಡಿದಂತೆ ಕೃತಿ ಮಾಡುತ್ತಾರೋ ಅವರು ಸತ್ಪುರುಷರ ಉಪದೇಶವನ್ನು ಕುರಿತು ನಾವು ವಿಚಾರವನ್ನೇ ಮಾಡುವುದಿಲ್ಲ ಹಾಗೂ ಅದರ ಮನನವನ್ನು ಮಾಡುವುದಿಲ್ಲ. ಅಂದ ಮೇಲೆ ಬಹಳಷ್ಟು ಹೇಳುವುದರಿಂದ ಆಗುವ ಲಾಭವೇನು? ದೇಹವು ಅನಿತ್ಯವಿರುತ್ತದೆ ಎಂದು ಎಲ್ಲ ಸಂತರು ಏಕಮುಖದಿಂದ ಹೇಳಿರುತ್ತಾರೆ. ಆದರೂ ಕೂಡ ನಮಗೆ ದೇಹದ ಪ್ರೇಮವು ಕಡಿಮೆಯಾಗುವುದಿಲ್ಲ. ಇದಕ್ಕೇನು ಮಾಡಬೇಕು? ಸಂತರ ಮೇಲೆ ವಿಶ್ವಾಸವಿಲ್ಲದಿದ್ದರೆ ನಮ್ಮ ಸ್ವಂತದ ಅನುಭವದ ಕಡೆಗೆ ನೋಡಬೇಕು. ದೇಹದ ಮೂಲಕವಾಗಿಯೇ ನಮಗೆ ಸರ್ವ ಸುಖ ಪ್ರಾಪ್ತವಾಗುತ್ತದೆ ಎಂದು ನಾವು ನಮ್ಮ ವಿಚಾರದಿಂದ ನಿಶ್ಚಯಿಸಿರುತ್ತೇವೆ. ಆದರೆ ನಿಜವಾದ ಅನುಭವವು ಏನು ಇರುತ್ತದೆ ಎಂಬುದನ್ನು ನೋಡಬೇಕು. ಮನುಷ್ಯರು ಸಣ್ಣವರಿಂದ ದೊಡ್ಡವರವರೆಗೆ, ರಾಜರಿಂದ ರಂಕರವರೆಗೆ ಎಲ್ಲರೂ ನಿರಂತರ ದಡಪಡಿಸುತ್ತಲೇ ಇರುತ್ತಾರೆ. ಅದು ಕೂಡ ಕೇವಲ ಸಮಾಧಾನಕ್ಕಾಗಿ. ಸಣ್ಣವರಿಂದ ದೊಡ್ಡವರಾದೆವು, ವಿದ್ಯೆ ಸಂಪಾದಿಸಿದೆವು, ನೌಕರಿ ದೊರಕಿಸಿದೆವು, ದ್ರವ್ಯ ಸಂಪತ್ತು ಪ್ರಾಪ್ತವಾಯಿತು, ಹೆಂಡತಿ ಮಕ್ಕಳು ಆದರು. ಯಾವ ಯಾವ ವಸ್ತುವಿನಲ್ಲಿ ಸಮಾಧಾನ ಇರುತ್ತದೆ ಎಂದು ಅನ್ನಿಸಿತೋ ಅದೆಲ್ಲಕ್ಕಾಗಿ ಪ್ರಯತ್ನ ಮಾಡಿದೆವು. ಆದರೂ ನಮಗೆ ನಿಜವಾದ ಸಮಾಧಾನ ಪ್ರಾಪ್ತವಾಯಿತೇ? ದೇಹದ ಪ್ರೇಮದ ಹೊರತಾಗಿ ಪ್ರಾಪಂಚಿಕ ಜೀವನವು ನಡೆಯುವುದಿಲ್ಲವೆಂಬುದೇನೋ ನಿಜ. ಆದರೆ ದೇಹ ಸುಖಕ್ಕಾಗಿಯೇ ಆಯುಷ್ಯವೆಲ್ಲ ಒದ್ದಾಡುತ್ತಲೇ ಇರುವುದು ಯೋಗ್ಯವಾದದ್ದಲ್ಲ. ನಾವು ನಮ್ಮ ನಿಜವಾದ ಸ್ವಾರ್ಥವನ್ನು ಸಾಧಿಸುತ್ತಲೇ ಇಲ್ಲ. ಈ ದೇಹದ ಕೌತುಕ ಮಾಡುವುದೆಂದರೆ ಎರಡನೆಯವರ ಮನೆ ತುಂಬಿದಂತೆ ಆಗುತ್ತದೆ. ಇದರಿಂದ ನಮಗೆ ಏನೂ ಲಾಭವಾಗುವುದಿಲ್ಲ. ದೇಹ ಹೋಯಿತೆಂದರೆ ಎಲ್ಲವೂ ಹೋದಂತೆ. ಕೃತಿಯ ಹೊರತಾಗಿ ಕೇವಲ ಮಾತನಾಡುವುದರಿಂದ ಹಾನಿಯೇ ಆಗುತ್ತದೆ.
ಮಾತನಾಡಬೇಕೆಂದು ಅನ್ನಿಸುವವರೆಗೆ ಮಾತು ನಿಲ್ಲಿಸುವುದೇ ಉಚಿತವಿರುತ್ತದೆ. ಸ್ವಾತಂತ್ರ್ಯ ಹಾಗೂ ಸ್ವೇಚ್ಛಾಚರಣೆ ಹೊರಗಿನಿಂದ ಎರಡೂ ಒಂದೇ ಅನಿಸುತ್ತದೆ. ಆದರೆ ಅವುಗಳಲ್ಲಿ ಬಹಳ ವ್ಯತ್ಯಾಸವಿರುತ್ತದೆ. ಸ್ವಾತಂತ್ರ್ಯವು ಪವಿತ್ರವಾಗಿರುತ್ತದೆ, ಆದರೆ ಸ್ವೇಚ್ಛಾ ಆಚರಣೆಯು ದೂಷಿತವಾಗಿರುತ್ತದೆ. ಸ್ವಾತಂತ್ರ್ಯ ವಿಷಯಕ ಜನರ ಮನಸ್ಕಲ್ಪನೆಗಳು ಬಹಳ ತಪ್ಪಾಗಿರುತ್ತವೆ. ನಿಜವಾಗಿ ನೋಡಿದರೆ ಮನುಷ್ಯನಿಗೆ ಸ್ವಾತಂತ್ರ್ಯವು ಕೇವಲ ತನ್ನ ಉನ್ನತಿಗಾಗಿ, ಅಂದರೆ ಆತ್ಮೋನ್ನತಿಗಾಗಿಯೇ ಇರುತ್ತದೆ. ಅನ್ಯ ವಿಷಯದಲ್ಲಿ, ಅಂದರೆ ದೇಹ ಮುಂತಾದ ವಿಷಯಗಳಲ್ಲಿ ಅವನಿಗೆ ಬಂಧನವೇ ಇರುತ್ತದೆ ಹಾಗೂ ಅದು ಅವಶ್ಯಕವೂ ಆಗಿರುತ್ತದೆ. ದೇಹ ಸಂಬಂಧಿಗಳಾದ ತಂದೆ ಮಗ, ತಂದೆ ತಾಯಿ ಮಗ, ಗಂಡ ಹೆಂಡತಿ ಮುಂತಾದವರ ಕರ್ತವ್ಯಗಳು ಬೇರೆ ಬೇರೆಯಾಗಿರುತ್ತವೆ. ಆದರೆ ಮನುಷ್ಯ ಮಾತ್ರರ ಮುಖ್ಯ ಕರ್ತವ್ಯವು ಭಗವಂತನ ಪ್ರಾಪ್ತಿಯೇ ಆಗಿರುತ್ತದೆ. ಕಚೇರಿಗೆ ಹೋಗುವವರು ತಮ್ಮ ಕರ್ತವ್ಯಗಳನ್ನು ಸರಿಯಾಗಿ ನೆರವೇರಿಸಬೇಕು. ಮನೆಯಲ್ಲಿರುವ ಜನರು ತಮ್ಮ ಕಾರ್ಯಗಳನ್ನು ಮನಸ್ಸು ಕೊಟ್ಟು ಮಾಡಬೇಕು ಹಾಗೂ ಉಳಿದ ಸಮಯವನ್ನು ಭಗವಂತನ ನಾಮಸ್ಮರಣೆಯಲ್ಲಿ ಕಳೆಯಬೇಕು. ನಾವು ಯಾವುದಾದರೊಂದು ವ್ಯಾಪಾರ ಮಾಡಿದರೆ ಅದರಲ್ಲಿ ಉಳಿತಾಯವೇ ನಮ್ಮ ನಿಜವಾದ ಲಾಭವಾಗಿರುತ್ತದೆ. ಅದರಂತೆ ಪ್ರಪಂಚದಲ್ಲಿಯ ನಮ್ಮ ಲಾಭವೆಂದರೆ ಭಗವಂತನ ಕಡೆಗೆ ನಮ್ಮ ಲಕ್ಷ್ಯವು ಎಷ್ಟು ಹತ್ತಿದೆ ಎಂಬುದಾಗಿದೆ. ಎಲ್ಲಿ ಕರ್ತವ್ಯದ ಜಾಗೃತಿ ಹಾಗೂ ಭಗವಂತನ ಸ್ಮೃತಿ ಇರುತ್ತದೆಯೋ ಅಲ್ಲಿಯೇ ಸಮಾಧಾನ ಪ್ರಾಪ್ತಿ ಇರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾಪ್ತಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.